ಪ್ರೊಡಕ್ಷನ್ ನ ಚಿತ್ರತಂಡಕ್ಕೆ. ಎಸ್, ಪ್ರಾಣ ಪ್ರೊಡಕ್ಷನ್ ನ ಟೈಟಲ್ ಲಾಂಚ್ ಆಗಿದೆ. dandatheertha ಈ ಚಿತ್ರದ ಹೆಸರು. ಪ್ರಾಣ ಪ್ರೊಡಕ್ಷನ್ ನ ಮೂಲಕ dandatheertha ಚಿತ್ರದ ಮೂಲಕ ಯಾವ ರೀತಿಯಾಗಿ ನಮ್ಮ kannada ಚಿತ್ರರಂಗದಲ್ಲಿ ಮ್ಯಾಜಿಕ್ ನ ಮಾಡ್ತಾರೆ ಅಂತ.
ಈ ಸಿನಿಮಾದಲ್ಲಿ 4 ಜನ ಆರ್ಟಿಸ್ಟ್ಗಳಿದ್ದಾರೆ. 4 ಜನ ಹೀರೋಗಳ ಮೇಲೆ ಕತೆ ಒಂದು ಹೇಳ್ತಿದ್ದೀನಿ. ಇದರಲ್ಲಿ ರೇಣು ಅಂತ ಒಬ್ಬರು ಸೀರಿಯಲ್ ಆರ್ಟಿಸ್ಟ್ ಒಬ್ರು ಕೂಡ ಇದ್ದಾರೆ. ಅದರಲ್ಲಿ ರಜನಿಕಾಂತ್, ನಮ್ಮ ಮಂಗಳವಾರದ ದಿನ ಎಲ್ಲ ಮಾಡಿರ್ತಾರೆ, ಆ ರಜನಿಕಾಂತ್ ಕೂಡ ಇದ್ದಾರೆ. ಜೂನಿಯರ್ ದರ್ಶನ್ ಅವಿನಾಶ್ ಅವರು ಕೂಡ ಇದ್ದಾರೆ. ಅದ್ರ ಜೊತೆಗೆ ಮಜಾ ಭಾರತ ಖ್ಯಾತಿಯ ಚಂದ್ರಪ್ರಭಾ ಅವರು ಕೂಡ ಇದ್ದಾರೆ. ಈ 4 ಜನ ಅವರ ಮೇಲೆ ಒಂದು ಕತೆ ಹೇಳ್ತಿದ್ದೀನಿ ಸರ್.
ಎಲ್ಲೆಲ್ಲಿ ನಡೆಯುತ್ತೆ ಚಿತ್ರೀಕರಣ?
ಸರ್, ಇದು ಬೆಂಗಳೂರಲ್ಲಿ ಇಂಡೋರ್ ಮಾತ್ರ ನಡೆಯೋದು ಒಂದು 10 ಡೇಸು. ಇನ್ನು 25-30 ಡೇಸ್ ಪೂರ್ತಿ ಮೈಸೂರು ಕಡೆ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಇದು ಜನವರಿ 4-5 ಇಂದ ಶುರು ಆಗ್ತಾ ಇದೆ ಸರ್ ಶೂಟಿಂಗ್.
ಕೊಟ್ಟಿದ್ದಾರೆ sir.
Sir, producer ಅವರವರು ಉಮೇಶ್ ಅಂತ, ಅವರು ಕಾರಣಾಂತರಗಳಿಂದ ಇವತ್ತು ಇಲ್ಲಿಗೆ ಬರಕ್ಕಾಗ್ತಾ ಇಲ್ಲ. ಅವ್ರ ಮಿಸ್ಸಸ್ ಬರ್ತಾ ಇದ್ದಾರೆ. ಬಂದ್ಮೇಲೆ ಪರಿಚಯನೂ ಕೂಡ ಮಾಡ್ಕೊಡ್ತೀನಿ ಸರ್ ನಿಮಗೆ.
ಕ್ಯಾಮ್ರಾ.
ಸರ್, ಕ್ಯಾಮ್ರಾಮ್ಯಾನು ರಂಗಸ್ವಾಮಿ ಅಂತ ಹೇಳಿ.
ಮ್ಯೂಸಿಕ್ಕು.
ಮ್ಯೂಸಿಕ್ ಬಂದು ಸಿದ್ಧಾರ್ಥ್ ಅಂತ, ತೆಲುಗು ಹುಡುಗರು, ಹೊಸಬ್ರಿಗೆ ಅವಕಾಶ ಕೊಡಬೇಕು ಅಂತೇಳಿ ಮಾಡ್ಕೊಂಡಿದ್ದೀನಿ. ಡ್ಯಾನ್ಸ್ನ ಬಂದು ಆರಾಧ್ಯ ಮಾಸ್ಟರ್ ಅಂತೇಳಿ, ಆರಾಧ್ಯ ಅವರ ಅಕಾಡೆಮಿಯಿಂದ ಬರ್ತಾ ಇದೆ, ಗುರುಪ್ರಸಾದ್ ಅಂತ ಅವ್ರ ಇನ್ನೊಂದು ಹೆಸರು. ಮತ್ತೆ ಫೈಟ್ ಮಾಸ್ಟರ್ ಬಂದು ಸಂತೋಷ್ ರಾಥೋಡ್ ಅಂತೇಳಿ. ಸರ್, ಪ್ರಾಣ ಆಡಿಯೋ ಬಂದು ಅದ್ರ ಒಂದು ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ನಾವು ಆಲ್ ಓವರ್ ಕರ್ನಾಟಕ ಬಂದು ಒಂದು ಆಡಿಷನ್ ಮಾಡ್ತಾ ಇದೀವಿ. ಡ್ಯಾನ್ಸರ್ಸ್ ಮತ್ತೆ ಸಿಂಗರ್ಸ್ಗಳ ಆಡಿಷನ್ ಮಾಡ್ತಾ ಇದೀವಿ. ಅಂದ್ರೆ ಹಳ್ಳಿಗಳಲ್ಲಿ ಇರುವಂತ ಎಷ್ಟೋ ಪ್ರತಿಭೆಗಳನ್ನ ನಾವು ಬೆಳಕಿಗೆ ತರಬೇಕು, ಅವ್ರಿಗೊಂದು ಸ್ಟೇಜ್ ನ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಅದನ್ನ ಒಂದು ಕಾರ್ಯಕ್ರಮನ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ನಮ್ಮ ಸಿನಿಮಾಗಳನ್ನು ಕೂಡ ಇರೋ ಏನು 3 ಹಾಡುಗಳೇನಿದೆ ಆ ಹಾಡುಗಳನ್ನು ಕೂಡ ಅವರು ಅವಕಾಶ ಕೊಡ್ಲೇಬೇಕು ಅಂತೇಳಿ ಡಿಸೈಡ್ ಮಾಡಿದ್ವಿ ಸರ್.
ಎಲ್ರಿಗೂ ನಮಸ್ತೆ, ಇಲ್ಲಿರೋರ್ಗು ಮತ್ತೆ ನಿಮ್ಗೂ ಎಲ್ರಿಗೂ ನಮಸ್ತೆ, ಹಾಯ್. dandatheertha ಅಂದ್ರೆ ಫುಲ್ ಇಡೀ ಸ್ಕ್ರಿಪ್ಟ್ ಕೇಳಿದೀನಿ, ತುಂಬಾ ಚೆನ್ನಾಗಿದೆ. ಅಂದ್ರೆ ಹರಿಪ್ರಾಣ ಅವರು ನನಗೆ ತುಂಬಾ ವರ್ಷ, 4-5 ವರ್ಷದಿಂದ ತುಂಬಾ ಆತ್ಮೀಯ ಸ್ನೇಹಿತ. ಈ ತರ ಈ ತರ ಮಾಡೋಣ ಅಂತ ಅಂದಾಗಲೂ ಹೆಚ್ಚು ಕಡಿಮೆ 3 ವರ್ಷದಿಂದ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡು ಮಾಡೋಣ ಅಂತ ಒಂದು ತುಂಬಾ ಪ್ಲಾನ್ ಮಾಡ್ಕೊಂಡಿದ್ರು. ಹಾ ಸರ್ ಮಾಡೋಣ ಅಂತಾನೆ ಇದ್ದೆ. ನೀವೆಲ್ಲ ಸೇರಿದ್ದೀರಾ. ಅದೇ ಈಗ ಪ್ರೆಸ್ ಮೀಟ್ ಇದು ಅಂದ್ರೆ ಸಕ್ಸಸ್ ಆಗೋವರೆಗೂ ನಿಮ್ಮ ಸಪೋರ್ಟ್ ಬೇಕು. ಜಾಸ್ತಿ ಮಾತಾಡಲ್ಲ, thank you. ಎಲ್ಲರಿಗೂ ಒಳ್ಳೇದಾಗ್ಲಿ, ಇಡೀ ನಮ್ಮ ಆರ್ಟಿಸ್ಟ್ಗೂ ನಮಗೂ ಪ್ರತಿಯೊಬ್ಬರಿಗೂ ಚೆನ್ನಾಗಿ ಮಾಡಿ ಒಳ್ಳೆ ಸಿನಿಮಾನ ಕೊಡೋಣ ಅಂತ ಹೇಳ್ಕೊಂತೀವಿ ಸರ್. ಅದೇ ಫಸ್ಟು ಅಂದ್ರೆ ಕಾಲಿಟ್ಟಿದ್ದೆ ಮಜಾ ಭಾರತ್ ಅನ್ನೋ ಒಂದು ರಿಯಾಲಿಟಿ ಶೋ ಇಂದ. ಅದಾದ್ಮೇಲೆ ಒಂದು ತಲವಾರ್ ಅಂತ ಒಂದು ಸಿನಿಮಾ ಮಾಡಿದೆ, ಧರ್ಮ ಕಿತ್ತಿರ ಸರ್ ಹೀರೋ ಆಗಿ ಆ ಸಿನಿಮಾದಲ್ಲೂ ಮಾಡಿದ್ದೀನಿ. ಇನ್ನೊಂದು ರಣದ ಸಿನಿಮಾ ಮಾಡಿದ್ದೀನಿ. ಇನ್ನೊಂದು ಅಪ್ಪ is great ಅಂತ ಶೋಭರಾ ಸರ್ ಜೊತೆ ಒಂದು ಸಿನಿಮಾ ಮಾಡಿದ್ದೀನಿ. ಹಾಗೆ ಮಾಡ್ತಾ ಇದ್ದೀನಿ ಸರ್ ಕೆಲವು. ಆದ್ರೆ ಸಿನಿಮಾ ರಿಲೀಸ್ ಆಗಬೇಕು, ಅದು ಆದಷ್ಟು ಬೇಗ ಆಗುತ್ತೆ, ಅದು ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಇಡೀ ಈ ದಂಡತೀರ್ಥದಲ್ಲಿ ಏನೇನಿದೆ ಇದನ್ನ ಈಗ ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನೆಕ್ಸ್ಟ್ ಇದ್ದಾಗ ಖಂಡಿತ ಎಲ್ಲ ಇನ್ನೂ ಜಾಸ್ತಿ ಅದನ್ನ ಮೆಮೊರಿ ಮಾಡ್ಕೊಂಡು ನಿಮ್ಗೆಲ್ಲ ಹೇಳ್ತೀನಿ ಸರ್.
dandatheertha ಇವಾಗ ತಾನೇ ಟೈಟಲ್ ಲಾಂಚ್ ಮಾಡಿದೀವಿ. ಈ ಸಿನಿಮಾಗೆ ಎಲ್ಲರೂ ಆಶೀರ್ವಾದ ಬೇಕು, ಎಲ್ಲರೂ ಸಪೋರ್ಟ್ ಬೇಕು. ಹರಿ ಸರ್ಗೆ ಹರಿ ಸರ್ ನನಗೆ 2 ವರ್ಷದಿಂದ ಪರಿಚಯ. ಆ್ಯಕ್ಚುಲಿ ಅವ್ರು ಮೀಟ್ ಮಾಡಿ ಸಿನಿಮಾ ಮಾಡಿಸ್ತೀನಿ ನಿಮ್ಮ ಕೈಲಿ ಅಂತ ಹೇಳಿದರು. ಅದೇ ರೀತಿ ನನಗೆ ಈ ಸಿನಿಮಾ ಕೊಟ್ಟಿದ್ದಾರೆ. Thank you so much Hari sir. And ಎಲ್ರಿಗೂ ಆಲ್ the best. ಆರ್ಟಿಸ್ಟ್ಗೆಲ್ಲ ಎಲ್ರಿಗೂ ಒಳ್ಳೇದಾಗಲಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ತುಂಬ ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ನೋಡಿರ್ತೀರ. ಇದರಲ್ಲಿ ಒಂದು ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ ಅಂತ ಡೈರೆಕ್ಟರ್ ಹೇಳಿದ್ದಾರೆ ಹೊರತಾಗಿ ಯಾವ ಪಾತ್ರ ಅಂತ ನನಗಿನ್ನೂ ಹೇಳಿಲ್ಲ. ಬಟ್ ಓವರ್ ಆಲ್ ಒಂದ್ಸತಿ ನಾನು ಕತೆ ಕೇಳಿದ್ದೀನಿ. ಕತೆ ಕೇಳಿದಾಗ ಒಂಥರ ವಿಭಿನ್ನ ಅನ್ನಿಸ್ತು. ಇದರಲ್ಲಿ ಕತೆ ಏನಿದೆಯೋ ಕಥೆನೇ ಮೇಯ್ನು, ಅದೇನೇ ಹೀರೋ. ಅದನ್ನ ಪ್ಲೇ ಮಾಡ್ತಾ ಇರೋಂಥ ಅವಿನಾಶ್ ಅವ್ರಿಗೆ ಒಳ್ಳೇದಾಗ್ಲಿ, ಹಾಗೆ ಹೀರೋಯಿನ್ ಅವ್ರಿಗೂ ಒಳ್ಳೇದಾಗ್ಲಿ. ಅದ್ರಲ್ಲಿ ನಾನೊಂದು ಪಾತ್ರವನ್ನು ಮಾಡ್ತಾ ಇದ್ದೀನಿ, ಯಾವ್ದಂತ ನನಗಿನ್ನೂ ಅವರು ರಿವೀಲ್ ಮಾಡಿಲ್ಲ. ಸೊ ಓವರ್ ಆಲ್ ಒಂದು ಹೊಸ ತಂಡ ಒಂದು ಸಿನಿಮಾನ ಮಾಡಬೇಕು ಅಂತ ಅಂದ್ಕೊಂಡಾಗ ಏನೇನು ಶ್ರಮ ಹಾಕಿದ್ದಾರೆ ಅನ್ನೋದನ್ನ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ಹೆಚ್ಚು ಕಮ್ಮಿ ಒಂದು 2.5-3 ವರ್ಷದಿಂದ ಈ ಕಥೆಯನ್ನ ಮಾಡಿಕೊಂಡು ಅವರು ಏನೋ ಟೈಟಲ್ ಲಾಂಚ್ ಮಾಡಿ ಸಿನಿಮಾ ಫ್ಲೋರ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡು ತುಂಬಾ ಒದ್ದಾಡ್ಕೊಂಡು ಬಂದಿರೋದನ್ನ ನಾನು ನೋಡಿದ್ದೀನಿ. ಸೊ ಇದ್ರ ಮೂಲಕ ನಿರ್ದೇಶನ ಹಾಗೂ ನಿರ್ಮಾಣ ಎರಡನ್ನೂ ಮಾಡ್ತಾ ಇರುವಂತ ಹರಿ ಅವ್ರಿಗೆ ಒಳ್ಳೇದಾಗ್ಲಿ. Thank you so much.
Pooja Ramachandra, ನಾನು ಬೆಂಗಳೂರವಳು, ಮಾಡೆಲ್. ರೀಸೆಂಟಾಗಿ ಈಗ ಒಂದು kannada ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ. ಅದು ಈಗ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ, ಪ್ರಾಬಬ್ಲಿ ನೆಕ್ಸ್ಟ್ ಮಂತ್ ರಿಲೀಸ್ ಆಗ್ಬೋದು. ಈಗ ನನಗೆ ಹರಿ ಸರ್ ಅವರು ಜ್ಯೋತಿ ಅಮ್ಮಯಿಂದ ಪರಿಚಯ. ಅದಕ್ಕೆ ಮುಂಚೆ ನನಗೆ ಸರ್ ಗೊತ್ತಿರಲಿಲ್ಲ. ಆ್ಯಂಡ್ ಕಂಗ್ರ್ಯಾಚುಲೇಷನ್ ಸರ್ ನಿಮ್ಮ ಪ್ರೊಡಕ್ಷನ್ಗೆ. ನಿಮ್ಮ ಪ್ರೊಡಕ್ಷನಿನ ಫಸ್ಟ್ ಪ್ರಾಜೆಕ್ಟಲ್ಲಿ ನಾನು ವರ್ಕ್ ಮಾಡ್ತಾ ಇರೋದಕ್ಕೆ ತುಂಬ ಖುಷಿ ಆಗುತ್ತೆ. ಸರ್ ಸ್ಟೋರಿ ಹೇಳಿದಾಗ ನಾನು ಸೆಕೆಂಡ್ ಥಾಟ್ ಇಲ್ಲದೆ ನಾನು ಒಪ್ಕೊಂಡೆ. ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಸರ್ ನೇಮ್ ಹರಿ ಪ್ರಾಣ ಎಷ್ಟು ಡಿಫ್ರೆಂಟ್ ಆಗಿ ಕ್ಯಾಚಿ ಆಗಿದೆಯೋ ಹಾಗೆ ಅವ್ರ ಟೈಟಲ್ ಕೂಡ, ಅವ್ರ ಪ್ರಾಜೆಕ್ಟ್ ಟೈಟಲ್ ಕೂಡ ಅಷ್ಟೇ ಕ್ಯಾಚಿ ಆಗಿದೆ ಆ್ಯಂಡ್ ಅಷ್ಟೇ ಸಕ್ಸಸ್ ಕೂಡ ಕಾಣುತ್ತೆ ಅಂತ ನನಗನ್ಸುತ್ತೆ. ಆ್ಯಂಡ್ ಎಸ್, ನನಗೂ ತುಂಬ ಖುಷಿ ಆಗುತ್ತೆ ಆ ಪ್ರಾಜೆಕ್ಟಲ್ಲಿ ವರ್ಕ್ ಮಾಡೋದಕ್ಕೆ. Thank you so much sir for the opportunity.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.